ನಮಸ್ತೆ, Mala Ayana ಚಾನಲ್ಗೆ ಸ್ವಾಗತ. ಕಳೆದ ಮೇ ತಿಂಗಳಿನಲ್ಲಿ ನಾವು ಮಂಗಳೂರು ಮೂಲಕವಾಗಿ ಗೋಕರ್ಣಕ್ಕೆ ಪ್ರಯಾಣ ಮಾಡಿದ್ದೆವು. ಮಂಗಳೂರಿನಿಂದ ಬೆಳಗ್ಗೆ ಉಪಹಾರದ ನಂತರ ಹೊರಟ ನಾವು ಗೋಕರ್ಣಕ್ಕೆ ತಲುಪುವಾಗ ಮಧ್ಯಾಹ್ನವಾಗಿತ್ತು. ಅಲ್ಲಿ ವೇದಿಕ್ ವಿಲೇಜ್ ಎಂಬ ಸುಂದರವಾದ ಹೋಮ್ ಸ್ಟೇಯಲ್ಲಿ ನಮ್ಮ ಆತಿಥ್ಯಕ್ಕೆ ವ್ಯವಸ್ಥೆಯಾಗಿತ್ತು. ವೇದಿಕ್ ವಿಲೇಜಿನಲ್ಲಿ ನಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸಿ ಶುಚಿ ರುಚಿಯಾದ ಭೋಜನದೊಂದಿಗೆ ನಮ್ಮ ಬೇಕು ಬೇಡಗಳನ್ನು ಗಮನಿಸಿಕೊಂಡವರು ಶ್ರೀಯುತ ರಾಜೀವ್ ಬೈಲ್ಕೇರಿ ಹಾಗೂ ಶ್ರೀಮತಿ ರೂಪಶ್ರೀ ಅವರು. ಹೋಮ್ ಸ್ಟೇಯ ನಿರ್ವಹಣೆಯ ಜೊತೆಗೆ ತನ್ನ ಹವ್ಯಾಸಗಳನ್ನು ಪೋಷಿಸಿಕೊಂಡು ಬಂದಿರುವುದು ಶ್ರೀ ರಾಜೀವ್ ಬೈಲ್ಕೇರಿ ಅವರ ಸಾಧನೆ. ಮನೆಗೆ ಹೊಂದಿಕೊಂಡಂತೆ ತಮ್ಮದೇ ಆದ ಚೊಕ್ಕದಾದ ಮ್ಯೂಸಿಯಂ ಒಂದನ್ನು ನಿರ್ಮಿಸಿದ್ದಾರೆ. ಇದರಲ್ಲಿ ಏನುಂಟು ಏನಿಲ್ಲ ಎಂಬಂತೆ ಹಲವಾರು ಗೋಕರ್ಣಕ್ಕೆ ಹಾಗೂ ಇತರ ಸ್ಥಳಗಳಿಗೆ ಸಂಬಂಧಿಸಿದಂತಹ ವಿವಿಧ ಐತಿಹಾಸಿಕ, ಪೌರಾಣಿಕ, ಧಾರ್ಮಿಕ ಮೊದಲಾದ ಪ್ರಾಚೀನ ವಸ್ತುಗಳ ಬಗ್ಗೆ ಪ್ರಾತ್ಯಕ್ಷಿಕೆಗಳಿವೆ. ಇದನ್ನು ಇದಕ್ಕೆ ಸಂಬಂಧಿಸಿದ ವಿವರವನ್ನು ಅವರು ಹೇಳುವ ಪರಿಯನ್ನು ಕೇಳುವುದೇ ಸೊಗಸು. ಯಾವುದೇ ಪ್ರವಾಸವನ್ನು ಕೈಗೊಳ್ಳುವ ಮೊದಲು ನಮಗೆ ಭೇಟಿ ಕೊಟ್ಟ ಜಾಗದಲ್ಲಿ ಹೋಮ್ ಅವೇ ಫ್ರಮ್ ಹೋಮ್ ಎಂಬ ಭಾವನೆ ಬಂದರೆ ಅದು ನಿಜಕ್ಕೂ ನಮ್ಮ ಪ್ರವಾಸವನ್ನು ಪ್ರಯಾಸರಹಿತವಾಗಿ ಮಾಡುತ್ತದೆ. ಗೋಕರ್ಣ ಕ್ಷೇತ್ರಕ್ಕೆ ಭೇಟಿ ಕೊಡುವವರು ಖಂಡಿತವಾಗಿ ವೇದಿಕ್ ವಿಲೇಜಿಗೆ ಭೇಟಿ ಕೊಡಬಹುದು. ಅಲ್ಲಿ ಶುಚಿ ರುಚಿಯಾದ ಭೋಜನ, ಉಳ್ಕೊಳ್ಳುವ ವ್ಯವಸ್ಥೆ ಹಾಗೂ ಮಾರ್ಗದರ್ಶನ, ಸ್ಥಳೀಯವಾಗಿ ಭೇಟಿ ಕೊಡಬಹುದಾದಂತಹ ಜಾಗಗಳ ಬಗ್ಗೆ ಮಾಹಿತಿ, ಅಲ್ಲದೆ ವೈಯಕ್ತಿಕವಾಗಿರುವ ಮ್ಯೂಸಿಯಂನಲ್ಲಿ ಹಲವಾರು ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವ ಅವಕಾಶ, ಇವೆಲ್ಲವೂ ಸಾಧ್ಯ.
ಎಪ್ಪತ್ತು ಜನರದ್ದೇನೋ ಒಂದು ಲಿಸ್ಟ್ ಇದೆ ಒಟ್ಟು ಎಪ್ಪತ್ತು ಎಪ್ಪತ್ತೆರಡು ಜನ ಪ್ರಾಮಿನೆಂಟ್ ಜನರ ಲಿಸ್ಟ್ ಇದೆ ಗೋಕರ್ಣದಲ್ಲಿ ಹಿಂಗೆ ಒಂಥರ ಅಚೀವ್ಮೆಂಟ್ ಮಾಡಿದವರು. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಇಲ್ಲಿ ಎರಡು ಇದು ಕಾಣಿಸ್ತಾ ಇದೆಯಲ್ಲ, ಇವ್ರ ಹೆಸರು ಬ್ರಹ್ಮರ್ಷಿ ದೈವರಾಜ್ ಅಂತ. ಈ ಗೋಕರ್ಣದ ನಮ್ಮ ಅಶೋಕೆ ನಮ್ಮ ಗುರುಗಳದ ಇದೆಲ್ಲ ಮಾಡಿದ ಆ ಏರಿಯಾದೆಲ್ಲ ಅದೇ ಏರಿಯಾನಲ್ಲಿ.
ಹಾಂ, ಅದು ಗೊತ್ತಿದೆ. ಓ, ಡೈವರ್ಸ್.
ಈಗ ಅವರಿಗೆ ಮಂತ್ರ ಈತ ಮಂತ್ರ ದೃಷ್ಟಾನ which India ಮಂತ್ರ ಬಂತು.
ಅವರಿಗೆ ಮಂತ್ರದ್ರಷ್ಟಾರರು ಅಂತ ಹೇಳ್ತಾರೆ. ಈ ಭಾರತದಲ್ಲಿ ಐದು ಸಾವಿರ ವರ್ಷಗಳವರೆಗೂ ಇತ್ತೀಚಿನ ದಿನಗಳಲ್ಲಿ ಈ ಮಂತ್ರವನ್ನು ಬರೆದವರಾಗಲಿ ಅದನ್ನ ಇದು ಮಾಡಿದವರಾಗಲಿ ಇರಲಿಲ್ಲ. ಅವರು ಧ್ಯಾನಸ್ಥ ಸ್ಥಿತಿಯಲ್ಲಿರುವಾಗ ಅವ್ರ ಬಾಯಿಂದ ಬಂದ ಮಂತ್ರ ಇದೆಯಲ್ಲ, ಎಷ್ಟೋ ರೆಕಾರ್ಡ್ ಕೂಡ ಆಗಿದೆ. ಛಂದೋದರ್ಶನ which is in place of Lord Saraswati and he was Rajaguru for the Nepal kings. ಅವರಿಗೆ ರಾಷ್ಟ್ರಪತಿ ಭವನದೊಳಗೆ ಡೈರೆಕ್ಟ್ ಎಂಟ್ರಿ ಇತ್ತು. ಇಲ್ಲಿ ನೋಡಿ, ಇವರು ಜವಾಹರ್ಲಾಲ್ ನೆಹರು ಅವರಿಗೆ ಸನ್ಮಾನ ಮಾಡ್ತಾ ಇರೋದು in front of Rashtrapati Bhavan along with Babu Rajendra Prasad, Lal Bahadur Shastri is honouring. ಅಂದ್ರೆ ಈಗ ಅವ್ರ ಮನೆ ಆಕ್ಚುಲಿ ನೋಡಿ, ಇಂಥ ಇದ್ರ ಮನೆ ಅವ್ರ ಹತ್ರ ಮುನ್ನೂರ ನಾಲ್ಕುನೂರ ಆಕಳು ಇತ್ತಂತೆ. ಅಂದ್ರೆ ಆಕಳು ಅದು ಹಾಲು ಕರೀಲಿಕ್ಕಲ್ಲ, ಅಂದ್ರೆ ಬರೀ ಆಕಳು ದೇವಸ್ಥಾನ ತುಂಬ ಹೋಗ್ತು. ಇದಕ್ಕೆ ಸೊಲ್ಯೂಷನ್ ಎಂತ ಕೇಳಿದಾಗ ಶಂಕರಾಚಾರ್ಯರು ನಿಮ್ಮ ಕುಲದೇವರನ್ನ ಸೆಂಟ್ರದಲ್ಲಿ ಇಟ್ಕೊಂಡು ಐದು ಕಲ್ಲನ್ನು ವಿಗ್ರಹ ನೋಡಿ, ಐದು ಕಲ್ಲನ್ನು ಇಟ್ಟರೆ ನಿಮ್ಗೆ ಅದು ಎಲ್ಲ ದೇವರನ್ನು ಕವರ್ ಮಾಡ್ತು ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಈ ಗುಜರಾತದ ನರ್ಮದಾ ನದಿ ಇದ್ದಲ್ಲಿ ಹೈ ಸ್ಪೀಡಲ್ಲಿ ಹೋಗೋಕಾದ್ರೆ ಗ್ರನೈಟನ್ನು ಕಟ್ ಮಾಡ್ಕೊಂಡು ಈ ರೀತಿಯಾದ ಒಂಥರದ ಇದನ್ನು ಮಾಡ್ತು. It is called as Banalinga. It will represent Shiva Shiva Shiva. ಹಾಗೆ ಗಂಡಕಿ ನದಿ ನೇಪಾಳದಲ್ಲಿ ಸಾಲಿಗ್ರಾಮ ಇದೆ ಈ ನಮೂನೆಯ.
ಸಾಲಿಗ್ರಾಮ.
It is a fossil. ವಜ್ರದಂತೆ ಇರುವಂಥ ಒಂದು ಹುಳ ಇರ್ತಿತ್ತಲ್ಲ, ಅದು ಕೊರೆದು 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 ಈ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಮಾಡೋದು. ಇದು ಟೋಟಲಿ ಕವರ್ಡೇ ಇತ್ತು. ಅವು ಮಾರಾಟ ಮಾಡೋಕೆ ಇದು ಒಡೆದು ಈ ಇದನ್ನು ಓಪನ್ ಮಾಡಿ ಇದು ಮಾಡ್ತಾರೆ.
ಹುಳ ತೆಗಿತಾರೆ.
ಸುವಿಸುವಾಲೆ ಜೋಲೆ ದೋಣಿ ತುಂಬಾಲೆ ಮೇಲೆ ಜಾಣೆ ಜಮ್ಮೀರ ಜೋಲೆ.